ಅರೆ ಅರೆ ತಮ್ಮ, ಓಂ ಶಾಂತಿ. ಈ ಜ್ಞಾನ ಸಂಪೂರ್ಣ ಶಾಂತಿಯದ್ದಾಗಿದೆ. ಇದರಲ್ಲಿ ಏನನ್ನೂ ಮಾತನಾಡುವಂತಿಲ್ಲ. ಕೇವಲ ಶಾಂತಿಯ ಸಾಗರ ತಂದೆಯನ್ನು ನೆನಪನ್ನ ಮಾಡ್ತಾ ಇರಬೇಕಂತೆ ತಮ್ಮ. ಪ್ರತಿಯೊಂದು ಜೀವಿಗೂ ಸೃಷ್ಟಿಕರ್ತನು ಅವನು ಜನಿಸುವ ಮೊದಲೇ ಆಯಸ್ಸು, ಪುಣ್ಯ, ಪಾಪ ಕಾರ್ಯ, ವಿದ್ಯೆ, ಸಂಪತ್ತು ಮತ್ತು ಮರಣ ಇದನ್ನು ನಿಶ್ಚಯಿಸಿ ಭೂಮಿಗೆ ಕಳುಹಿಸಿರುತ್ತಾನೆಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಉನ್ನತಿಗೆ ಆಧಾರವಾಗಿದೆ ಪ್ರೀತಿ. ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿಯನ್ನ ಇಡಬೇಕು. ಸಮೀಪದಲ್ಲಿದ್ದರೂ ಒಂದು ವೇಳೆ ಉನ್ನತಿ ಆಗಲಿಲ್ಲ ಎಂದರೆ ಅವಶ್ಯವಾಗಿ ಪ್ರೀತಿ ಕಡಿಮೆ ಇದೆ ಎಂದರ್ಥ. ಪ್ರೀತಿ ಇದ್ದರೆ ತಂದೆಯನ್ನ ನೆನಪು ಮಾಡಿ. ನೆನಪು ಮಾಡೋದ್ರಿಂದ ಎಲ್ಲ ಶಿಕ್ಷಣಗಳನ್ನ ಧಾರಣೆ ಮಾಡಬಹುದು. ಉನ್ನತಿಗಾಗಿ ತಮ್ಮ ಸತ್ಯ ಸತ್ಯವಾದ ಚಾರ್ಟನ್ನು ಬರೀರಿ. ತಂದೆಯಿಂದ ಯಾವುದೇ ಮಾತನ್ನ ಮುಚ್ಚಿಡಬಾರ್ದು. ಆತ್ಮಾಭಿಮಾನಿಯಾಗುತ್ತಾ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಇರಿ. ಓಂ ಶಾಂತಿ. ಮಕ್ಕಳು ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತಾರೆ ಮತ್ತು ತಂದೆಯನ್ನ ನೆನಪು ಮಾಡಿ. ತಂದೆಯು ಕೇಳುತ್ತಾರೆ, ಯಾವಾಗಲೇ ಯಾವುದೇ ಸಭೆಯಲ್ಲಿ ಭಾಷಣ ಮಾಡ್ತೀರಿ ಅಂದರೆ ಪದೇ ಪದೇ ಇದನ್ನು ಕೇಳ್ತೀರಿ. ನೀವು ತಮ್ಮನ್ನ ಆತ್ಮ ಎಂದು ತಿಳಿಯುತ್ತೀರೋ ಅಥವಾ ದೇಹವೋ? ತಮ್ಮನ್ನ ಆತ್ಮ ಎಂದು ತಿಳಿದು ಇಲ್ಲಿ ಕುಳಿತುಕೊಳ್ಳಿ. ಆತ್ಮವೇ ಪುನರ್ಜನ್ಮದಲ್ಲಿ ಬರುತ್ತೆ.
ತಂದೆ ಹೇಳ್ತಾರೆ, ನನ್ನ ಜೊತೆ ಬುದ್ಧಿಯೋಗವನ್ನಿಡಬೇಕಂತೆ. ಆಗ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗತ್ತೆ. ಇದನ್ನು ಪದೇ ಪದೇ ನೆನಪಿಗೆ ತರಿಸ್ತಾ ಇರಬೇಕು. ತಿಳಿಸುತ್ತೀರೆಂದರೆ ಆಗ ಆತ್ಮ ಅವಿನಾಶಿ, ದೇಹ ವಿನಾಶಿಯಾಗಿದೆ ಎಂಬುದನ್ನು ತಿಳಿಯುತ್ತಾರೆ. ಅವಿನಾಶಿ ಆತ್ಮನೇ ವಿನಾಶಿ ದೇಹವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸಿ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೆ. ಆತ್ಮದ ಸ್ವಧರ್ಮವಂತೂ ಶಾಂತಿಯಾಗಿದೆ. ಮನುಷ್ಯರು ತಮ್ಮ ಸ್ವಧರ್ಮವನ್ನೂ ಸಹ ತಿಳಿದುಕೊಂಡಿಲ್ಲ. ಆ ಕಾರಣ ಈಗ ತಂದೆ ತಿಳಿಸ್ತಾರೆ, ಮಕ್ಕಳೇ ನನ್ನನ್ನು ನೆನಪನ್ನು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗತ್ತೆ. ಇದು ಮೂಲ ಮಾತಾಗಿದೆ. ಮೊಟ್ಟ ಮೊದಲು ಮಕ್ಕಳು ಇದೇ ಶ್ರಮ ಪಡಬೇಕು. ಬೇಹಿದ್ದಿನ ತಂದೆ ಆತ್ಮಗಳಿಗೆ ತಿಳಿಸ್ತಾರೆ, ಇದರಲ್ಲಿ ಯಾವುದೇ ಶಾಸ್ತ್ರಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಗೀತೆಯ ಉದಾಹರಣೆಯನ್ನ ಕೊಡುತ್ತೀರೆಂದರೂ ಸಹ ಕೇವಲ ಗೀತೆಯನ್ನೇಕೆ ತೆಗೆದುಕೊಳ್ಳುತ್ತೀರಿ, ವೇದಗಳ ಹೆಸರನ್ನೇಕೆ ತೆಗೆದುಕೊಳ್ಳೋದಿಲ್ಲ ಅಂತ ಬಾಬಾ ಕೇಳ್ತಾರೆ ತಮ್ಮ. ಯಾರಿಂದಲೂ ಇದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆಗಬೇಕಾದದ್ದು ಆಗಿಯೇ ಆಗುತ್ತದೆ. ನಮ್ಮ ಪಾಲಿನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡುತ್ತಾ ಜೀವನವನ್ನು ಸಾಗಿಸಬೇಕು ಅಷ್ಟೇ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ಸ್ವಯಂ ತಂದೆಯೇ ಹೇಳ್ತಾರೆ, ತಮ್ಮನ್ನ ಆತ್ಮ ಎಂದು ತಿಳಿಯಿರಿ, ಆಸ್ತಿಕರಾಗಿ. ಈ ಕೆಲವು ಮಾತುಗಳನ್ನ ಗೀತೆಯಲ್ಲಿ, ವೇದಗಳಲ್ಲಿ ಬರೆದಿದ್ದಾರೆ. ವೇದ ಉಪನಿಷತ್ತುಗಳು ಬಹಳ ಇವೆ. ಅದು ಯಾವ ಧರ್ಮದ ಶಾಸ್ತ್ರವಾಗಿದೆ? ಮನುಷ್ಯರಂತೂ ತಮ್ಮದೇ ಮಾತನಾಡುತ್ತಾರೆ, ನೀವು ಯಾರದನ್ನು ಕೇಳಿಸಿಕೊಳ್ಬಾರ್ದು. ತಂದೆಯಂತೂ ಸಹಜವಾಗಿ ತಿಳಿಸುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿದರೆ ಪಾವನರಾಗಿ ಬಿಡ್ತೀರಿ. ಆದ್ದರಿಂದ ವಿಶ್ವದ ಇತಿಹಾಸ ಭೂಗೋಳವನ್ನು ಅರಿತುಕೊಳ್ಬೇಕು. ನಿಮ್ಮ ಈ ತ್ರಿಮೂರ್ತಿ ಮತ್ತು ಗೋಲದ ಚಿತ್ರಗಳು ಮುಖ್ಯವಾಗಿದೆ. ಇದರಲ್ಲಿ ಎಲ್ಲ ಧರ್ಮಗಳು ಬಂದು ಬಿಡುತ್ತೆ. ಮೊಟ್ಟ ಮೊದಲು ದೇವಿ ದೇವತಾ ಧರ್ಮವಾಗಿದೆ. ತಂದೆಯು ತಿಳಿಸಿದರು, ತ್ರಿಮೂರ್ತಿ ಮತ್ತು ಚಕ್ರದ ಚಿತ್ರಗಳನ್ನು ದೊಡ್ಡ ದೊಡ್ಡದಾಗಿ ಮಾಡಿಸಿ ದೆಹಲಿಯಲ್ಲಿ ಮುಖ್ಯ ಸ್ಥಾನಗಳಲ್ಲಿ, ಅಂದರೆ ಹೆಚ್ಚಿನದಾಗಿ ಜನಸಂಖ್ಯೆ ಇರೋದರಲ್ಲಿ ಹಾಕಿ, ಟಿನ್ ಶೀಟ್ನಲ್ಲಿ ಮಾಡಿಸಿ. ಏಣಿಯ ಚಿತ್ರದಲ್ಲಂತೂ ಅನ್ಯ ಧರ್ಮಗಳು ಬರೋದಿಲ್ಲ. ಆದ್ದರಿಂದ ಈ ಎರಡು ಚಿತ್ರಗಳು ಮುಖ್ಯವಾಗಿದೆ. ಇವುಗಳ ಮೇಲೆ ತಿಳಿಸಬೇಕು.
ತಂದೆಯು ತಕ್ಷಣ ತಿಳಿಸ್ತಾರೆ, ಹೌದು ತಪ್ಪಿದೆ, ತಂದೆಯನ್ನೇ ಅರಿತುಕೊಳ್ಳದಿದ್ದರೆ ಅಲ್ಲಿಂದ ಹೊರಟೋಗ್ಬೇಕು ತಿಳಿಸಿ. ಎಲ್ಲಿಯವರೆಗೆ ತಂದೆಯನ್ನು ಅರಿತುಕೊಳ್ಳೋದಿಲ್ಲ ಅಲ್ಲಿಯವರೆಗೆ ಬುದ್ಧಿಯಲ್ಲಿ ಏನೂ ಅರ್ಥ ಆಗೋದಿಲ್ಲ. ನಾವು ಯಾವಾಗ ದೇಹಿ ಅಭಿಮಾನಿ ಸ್ಥಿತಿಯಲ್ಲಿರುವುದಿಲ್ಲವೋ ಆಗ ಕುದೃಷ್ಟಿ ಇರುತ್ತದೆ. ಯಾವಾಗ ತಮ್ಮನ್ನು ಆತ್ಮನೆಂದು ತಿಳಿಯುತ್ತೀರೋ ಆಗ ಆತ್ಮಿಕ ದೃಷ್ಟಿಯಾಗತ್ತೆ. ದೇಹಿ ಅಭಿಮಾನಿಯಾಗಿದ್ದರೆ ಕಣ್ಣುಗಳು ಮೋಸ ಮಾಡುವುದಿಲ್ಲ. ದೇಹಿ ಅಭಿಮಾನಿಯಾಗಿರದಿದ್ದರೆ ಮಾಯೆಯು ಮೋಸ ಮಾಡುತ್ತಿರುತ್ತದೆ. ಆದ್ದರಿಂದ ಮೊದಲು ಆತ್ಮ ಅಭಿಮಾನಿ ಆಗಬೇಕು. ತಮ್ಮ ಚಾರ್ಟನ್ನು ನೋಡಿಕೊಂಡು ತಿಳಿಯುತ್ತೆ. ಒಂದು ವೇಳೆ ಇಲ್ಲಿಯವರೆಗೆ ಸುಳ್ಳು, ಪಾಪ, ಕೋಪವಿದ್ದರೆ ತಮ್ಮದೇ ಸತ್ಯನಾಶ ಮಾಡ್ತೀವಂತೆ. ತಂದೆಯು ಚಾರ್ಟನ್ನು ನೋಡಿ ಇವರು ಸತ್ಯವಾಗಿ ಬರೆದಿದ್ದಾರೆಯೋ ಅಥವಾ ಅರ್ಥವನ್ನೇ ತಿಳಿದುಕೊಂಡಿಲ್ಲವೇ ಅಂತ ಅರ್ಥ ಮಾಡ್ಕೊಳ್ತಾರೆ. ಎಲ್ಲ ಮಕ್ಕಳಿಗೆ ಚಾರ್ಟನ್ನು ಬರೀರಿ ಅಂತ ಬಾಬಾ ತಿಳಿಸ್ತಾರೆ. ತಮ್ಮ ಯಾವ ಮನುಷ್ಯನ ಮನಸ್ಸು ಶುದ್ಧವಾಗಿರುತ್ತೋ ಅವನನ್ನು ಕುರೂಪಿಯಂತೆ ಕಾಣುತ್ತದೆ ಈ ಸಮಾಜ. ಏಕೆಂದರೆ ಇಲ್ಲಿ ಬೇಕಾಗಿರುವುದು ಸದ್ಗುಣ ತುಂಬಿದ ಅಂತರಾಳವಲ್ಲ, ದುರ್ಗುಣ ತುಂಬಿದರೂ ಮೈ ಮರೆಸುವ ಬಾಹ್ಯ ಸೌಂದರ್ಯ.
ಅಣ್ಣ, ಬಾಬಾ ಹೇಳ್ತಾರೆ, ತಮ್ಮೊಂದಿಗೆ ಕೇಳಿಕೊಳ್ಳಿ, ನಾವು ನಮ್ಮನ್ನ ಆತ್ಮ ಎಂದು ತಿಳಿದು ತಂದೆಯನ್ನ ಎಷ್ಟು ನೆನಪು ಮಾಡ್ತೇವೆ. ಯಾವ ತಂದೆಯು ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ನಾವು ಶಿವ ತಂದೆಯ ಮಕ್ಕಳಾಗಿದ್ದೇವೆ ಅಂದಮೇಲೆ ನಾವು ಅವಶ್ಯವಾಗಿ ವಿಶ್ವದ ಮಾಲೀಕರಾಗಬೇಕು. ಆ ಒಬ್ಬ ಪ್ರಿಯತಮನೇ ಬಂದು ನಮ್ಮ ಸಮ್ಮುಖದಲ್ಲಿ ನಿಂತಿದ್ದಾರೆ. ಅವರ ಜೊತೆ ಬಹಳ ಪ್ರೀತಿ ಇರಬೇಕು. ಪ್ರೀತಿ ಎಂದರೆ ನೆನಪು. ವಿವಾಹವಾದರೆ ಸ್ತ್ರೀಗೆ ಪತಿಯ ಜೊತೆ ಎಷ್ಟು ಪ್ರೀತಿ ಇರುತ್ತದೆ ಅಂದ ಮೇಲೆ ನಿಮಗೂ ನಿಶ್ಚಿತಾರ್ಥವಾಗಿದೆ. ವಿವಾಹವಲ್ಲ, ಮೊದಲು ಶಿವ ತಂದೆಯ ಬಳಿ ಹೋಗುತ್ತೀರಿ, ನಂತರ ಮಾವನ ಮನೆಯಾದ ವಿಷ್ಣುಪುರಿಯಲ್ಲಿ ಹೋಗುತ್ತೀರಿ. ನಿಶ್ಚಿತಾರ್ಥದ ಖುಷಿಯು ಕಡಿಮೆ ಇರುತ್ತದೆಯೇ? ನಿಶ್ಚಿತಾರ್ಥವಾಯಿತು ಎಂದರೆ ಪಕ್ಕಾ ನೆನಪು ಬರುತ್ತೆ. ಸತ್ಯುಗದಲ್ಲಿಯೂ ಸಹ ನಿಶ್ಚಿತಾರ್ಥವಾಗುತ್ತೆ. ಅಲ್ಲಿ ನಿಶ್ಚಿತಾರ್ಥವಾದ ಮೇಲೆ ಅದು ಒಡೆಯುವುದಿಲ್ಲ, ಅಕಾಲ ಮೃತ್ಯು ಆಗೋದಿಲ್ಲ. ಇಲ್ಲಂತೂ ಇವೆಲ್ಲವೂ ಆಗುತ್ತದೆ. ನೀವು ಮಕ್ಕಳು ಗೃಹಸ್ಥಿ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು. ಭಲೆ ಬಹಳ ಸಮೀಪದಲ್ಲಿಯೂ ಇರುತ್ತಾರೆ, ಆದರೆ ಉನ್ನತಿ ಆಗೋದಿಲ್ಲ.
ಆಂತರಿಕವಾಗಿ ತಂದೆಯ ನೆನಪಿನ ಖುಷಿಯಲ್ಲಿದ್ದು ಅನ್ಯರಿಗೆ ತಂದೆಯ ಪರಿಚಯ ಕೊಡಬೇಕಂತೆ. ಎಲ್ಲರಿಗೆ ಒಬ್ಬ ತಂದೆಯ ಪರಿಚಯವನ್ನ ತಿಳಿಸ್ಬೇಕು. ಆತ್ಮ ಅಭಿಮಾನಿಯಾಗುವ ಬಹಳ ಅಭ್ಯಾಸ ಮಾಡಬೇಕು. ಹೆಚ್ಚಾಗಿ ಮಾತನಾಡಬಾರ್ದು. ಕಳೆದದ್ದನ್ನು ಮರೆತು ಬಿಡಬೇಕು. ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಬೇಕು. ನೆನಪಿನ ಯಾತ್ರೆಯ ಸತ್ಯವಾದ ಚಾರ್ಟನ್ನು ಇಡಬೇಕು ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಹೇಳ್ತಿದ್ದಾರೆ. ಬ್ರಾಹ್ಮಣ ಜೀವನದಲ್ಲಿ ವಿಭಿನ್ನ ಅನುಭೂತಿಗಳ ಮೂಲಕ ರಮಣೀಕತೆಯ ಅನುಭವ ಮಾಡುವಂತಹ ಸಂಪನ್ನ ಆತ್ಮಭಾವ. ಜೀವನದಲ್ಲಿ ಎಲ್ಲ ಮನುಷ್ಯ ಆತ್ಮರು ವಿಭಿನ್ನ ಇಚ್ಛೆಗಳಿಂದ ಕೂಡಿರುತ್ತಾರೆ. ಅದು ಇಡೀ ದಿನದಲ್ಲಿ ಭಿನ್ನ ಭಿನ್ನ ಸಂಬಂಧ, ಭಿನ್ನ ಭಿನ್ನ ಸ್ವರೂಪದ ವಿಭಿನ್ನತೆಯ ಅನುಭವ ಮಾಡಿ. ಆಗ ಬಹಳ ರಮಣೀಕ ಜೀವನದ ಅನುಭವ ಮಾಡುವಿರಿ. ಬ್ರಾಹ್ಮಣ ಜೀವನ ಭಗವಂತನಿಂದ ಸರ್ವ ಸಂಬಂಧದ ಅನುಭವ ಮಾಡುವಂತಹ ಸಂಪನ್ನ ಜೀವನವಾಗಿದೆ. ಆದ್ದರಿಂದ ಒಂದು ಸಂಬಂಧ ಸಹ ಕಡಿಮೆ ಮಾಡಬಾರ್ದು. ಒಂದು ವೇಳೆ ಬೇರೆ ಯಾವುದಾದರೂ ಆತ್ಮದ ಸಣ್ಣ ಅಥವಾ ಹಗುರ ಸಂಬಂಧ ಮಿಕ್ಸ್ ಆದಾಗ ಸರ್ವ ಎಂಬ ಶಬ್ದ ಸಮಾಪ್ತಿಯಾಗಿ ಬಿಡುತ್ತೆ. ಎಲ್ಲಿ ಸರ್ವ ಇದೆ ಅಲ್ಲಿ ಸಂಪನ್ನತೆ ಇದೆ. ಆದ್ದರಿಂದ ಸರ್ವ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತಂದೆ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ನೋಡುತ್ತಿದ್ದಾಗ ಹಲ್ಚಲ್ನಲ್ಲಿ ಬರೋದಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.